Shri Varasiddhi Vinayaka Rural Education Society ವತಿಯಿಂದ ನಡೆಸ್ತಕ್ಕಂಥ ವಿದ್ಯಾಸಂಸ್ಥೆಗಳಲ್ಲಿ ಶ್ರೀ ವರಸಿದ್ಧಿ ವಿನಾಯಕ ಪ್ರೌಢಶಾಲೆ ಒಂದು. ಈ ಪ್ರೌಢಶಾಲೆ 1962ರಿಂದ ಈ ಭಾಗದಲ್ಲಿ ವಿದ್ಯಾಭ್ಯಾಸ ನೀಡ್ಕೊಂಡು ಬಂದಿರತಕ್ಕಂಥ ಒಂದು ವಿದ್ಯಾಸಂಸ್ಥೆ. ಪ್ರತಿಯೊಂದು ವರ್ಷದಂತೆ ಈ ವರ್ಷ ಕೂಡ ನಮ್ಮ ಶಾಲೆಯ ಮಕ್ಕಳಿಗೆ ದಾನಿಗಳ ರೂಪಾಂತರದಲ್ಲಿ, ಯಾಕಂತ ಹೇಳಿದ್ರೆ ನಮ್ಮ ಶಾಲೆಗೆ ಸರ್ಕಾರದ ಅನುದಾನಿತ ಶಾಲೆ ಆಗಿರೋದ್ರಿಂದ ಸರ್ಕಾರದಿಂದ ಯೂನಿಫಾರ್ಮ್ ಏನು ಕೊಡೋದಿಲ್ಲ. ನಾವು ದಾನಿಗಳಲ್ಲಿ ಸತತವಾಗಿ ಪಡೆದು ಈ ಮಕ್ಕಳಿಗೆ ಯೂನಿಫಾರ್ಮ್ ಅನ್ನು ಉಚಿತವಾಗಿ ಕೊಡ್ತಾ ಇದ್ದೀವಿ. ಅದರಲ್ಲಿ ಎರಡು ಕಲರ್ ಯೂನಿಫಾರ್ಮ್ಗಳನ್ನು ಮತ್ತು ಒಂದು ವೈಟ್ ಯೂನಿಫಾರ್ಮ್ಗಳನ್ನು ಬೆಂಗಳೂರಲ್ಲಿ ಉದ್ಯಮಿಗಳಾದಂತಹ ಒಂದು ದೊಡ್ಡ ಮುತ್ತಯ್ಯ ಅಂತ ಹೇಳ್ಬಿಟ್ಟು ಅವ್ರು ಕೊಡ್ತಾ ಇದ್ದಾರೆ. ಅವರು ಸತತವಾಗಿ ಒಂದು 5 ವರ್ಷಗಳಿಂದ ಕೊಡ್ತಾ ಇದ್ದಾರೆ. ಅವರು ಇವತ್ತು ಬರಬೇಕಾಗಿತ್ತು, ಒಂದು ತುರ್ತು ಅವ್ರಿಗೆ ರಿಜಿಸ್ಟ್ರೇಷನ್ ಇತ್ತು, ಆ ರಿಜಿಸ್ಟ್ರೇಷನ್ ಬರಲಿಲ್ಲ. ಅವ್ರು ನನ್ನ ಕಕ್ಷಿದಾರರು ಹೌದು ಮತ್ತು ನಮ್ಮ ಶಾಲೆಯ ಹಿತೈಷಿಗಳು. ಯಾಕಂತ ಹೇಳಿದ್ರೆ ಸತತವಾಗಿ 5 ವರ್ಷಗಳಿಂದ ಅವ್ರು ಯೂನಿಫಾರ್ಮ್ ಕೊಡ್ತಾ ಇದ್ದಾರೆ ಅಂತ ಹೇಳಿದ್ರೆ ನಮ್ಮ ಶಾಲೆಯ ಬಗ್ಗೆ ಅವ್ರಿಗೆ ಎಷ್ಟು ಅಭಿಮಾನ ಇರುತ್ತೆ ಅಂತ ಹೇಳ್ಬಿಟ್ಟು ಅದು ನಿಮ್ಮ ಊಹೆಗೆ ಬಿಡ್ತಾ ಇದ್ದೀನಿ. ನಾನು ಯಾವತ್ತಾದ್ರೂ ಆಗ್ಲಿ ಈ ತರ ಮುತ್ತಯ್ಯ ಮಕ್ಕಳಿಗೆ ಯೂನಿಫಾರ್ಮ್ ಕೊಡ್ಬೇಕು ಅಂತ ಹೇಳಿದ್ರೆ, ಸರ್ ನೀವು ಏನು ಹೇಳ್ಬೇಕಾಗಿಲ್ಲ, ಎಷ್ಟು ಮಕ್ಕಳು ಕೊಡ್ಬೇಕು ಸರ್, ಚೆನ್ನಾಗಿರೋ ಬಟ್ಟೆ ಕೊಡಿ, ಕ್ವಾಲಿಟಿ ಇರೋ ಬಟ್ಟೆ ಕೊಡಿ ಅಂತ ಹೇಳ್ಬಿಟ್ಟು ಸತತವಾಗಿ ಹೇಳ್ಕೊಂಡು ನಮ್ಮ ಶಾಲೆಗೆ ಅವರ ಸೇವೆಯನ್ನು ಮಾಡ್ತಾ ಇರ್ತಕ್ಕಂಥ ಅವರ ಅನುಪಸ್ಥಿತಿಯಲ್ಲಿ ಇವತ್ತು ಅವ್ರು ಬರ್ಲಿಲ್ಲ. ನಾನು ಕೇಳಿದೆ ಅವ್ರನ್ನ, ಬರ್ಲಿಲ್ಲ. ಅದರಿಂದ ಅವ್ರಿಗೆ ನಮ್ಮ ಶಾಲೆಯ ಆಡಳಿತ ಮಂಡಳಿಯ ಪರವಾಗಿ, ಶಾಲೆಯ ಬೋಧಕ ವರ್ಗದ ಪರವಾಗಿ ಮತ್ತು ಶಾಲೆಯ ಮಕ್ಕಳ ಪರವಾಗಿ ಅವರ ಅನುಪಸ್ಥಿತಿಯಲ್ಲಿ ಅವರಿಗೆ ಸ್ವಾಗತವನ್ನು ಬಯಸ್ತಾ ಅವರ ಸೇವೆಯನ್ನು ನಿರಂತರವಾಗಿ ನಮ್ಮ ಸಂಸ್ಥೆಗೆ ನೀಡಬೇಕು ಅಂತ ಹೇಳ್ಬಿಟ್ಟು ವಿನಂತಿಸ್ಕೊಳ್ತಾ ಇದ್ದೇನೆ. ಅದಾದ್ಮೇಲೆ ಅವರೊಂದು ಎರಡು ಕಲರ್ ಯೂನಿಫಾರ್ಮ್, ವೈಟ್ ಯೂನಿಫಾರ್ಮ್ ಕೊಟ್ಟಿದ್ರು. ಇವಾಗ ನೀವು ಶನಿವಾರ ಶನಿವಾರ ನಾನು ಏನು ಒಂದು ಟ್ರ್ಯಾಕ್ ಟೀ ಶರ್ಟ್ ಮತ್ತೆ ಟ್ರ್ಯಾಕ್ ಪ್ಯಾಂಟ್ ಏನು ಹೇಳಿದ್ರು, ಇದನ್ನ ಕಾಟನ್ ಗೇಟ್ ಅಲ್ಲಿ ಮಣಿ ಜ್ಯುವೆಲರ್ಸ್ ಅಂತ ಹೇಳ್ಬಿಟ್ಟು ಒಬ್ರಿದ್ದಾರೆ, ಮಣಿ ಸರ್ ಅಂತ ಹೇಳ್ಬಿಟ್ಟು, ಅವ್ರ ಮಗ ಗಣೇಶ್ ಮತ್ತೆ ಕಾರ್ತಿಕ್ ಅಂತ ಹೇಳ್ಬಿಟ್ಟು, ಅವರು ಸಹ ನನ್ನ ಕಕ್ಷಿದಾರರು. ಅವ್ರಿಗೂ ನಾನು ಲಾಸ್ಟ್ ಇಯರ್ ಮತ್ತೆ ಅದಕ್ಕೆ ಮುಂಚೆ ಕೂಡ ವಿನಂತಿ ಮಾಡಿದ್ದೆ, ಸರ್ ಈ ತರ ಕಾನ್ವೆಂಟ್ ಮಕ್ಕಳ ತರ ನಮ್ಮ ಮಕ್ಕಳು ಕಲರ್ಫುಲ್ ಆಗಿ ಕಾಣಿಸ್ಬೇಕು, ಬಡ ಮಕ್ಕಳಿದ್ದಾರೆ. 83% ನಮ್ಮ ಮಕ್ಕಳಲ್ಲೂ ಕೂಡ ಇವಾಗ ವಿದ್ಯಾಭ್ಯಾಸ ಮಾಡ್ತಾ ಇರೋರಲ್ಲಿ ಪರಿಶಿಷ್ಟ ಜಾತಿಗೆ ಸೇರಿದಂತಹ ಒಂದು ಮಕ್ಕಳಿದ್ದಾರೆ. ಅವ್ರ ಪೋಷಕರು ತುಂಬಾ ಕಡಪಟ್ಟು ಬಡ ಕುಟುಂಬದಂತ ಬಂದಂತ ಒಂದು ಮಕ್ಕಳಿದ್ದಾರೆ. ಆ ಮಕ್ಕಳಿಗೆ ಒಂದು ಕಾನ್ವೆಂಟ್ ಅಲ್ಲಿ ಯಾವ ತರ ಕಾಣಿಸ್ತಾ ಇರ್ಬೇಕು ಆ ತರ ಕಾಣಿಸ್ಬೇಕು, ಆ ತರದೊಂದು ಟ್ರ್ಯಾಕ್ ಪ್ಯಾಂಟು ಮತ್ತೆ ಶರ್ಟ್ ಅನ್ನು ಕೊಡಬೇಕು ಅಂತ ಹೇಳಿದಾಗ ಅವರು 2 ವರ್ಷಗಳಿಂದ ಸತತವಾಗಿ ನೀವು ಇವತ್ತು ನೋಡಿರ್ಬೋದು. ಆ ಯೂನಿಫಾರ್ಮ್ ಅನ್ನು ನೀವೆಲ್ಲ ಕೂಡ ಮಾಧ್ಯಮ ಮಿತ್ರರು ಕೂಡ ಅದನ್ನ ತೆಗೆದು ನೋಡ್ಕೊಬೋದು.
ಅವರು ಕೂಡ ಸತತವಾಗಿ ಕೊಡ್ತಾ ಇದ್ದಾರೆ. ಅವರು ಕೂಡ ಇವತ್ತು ಏನಿತ್ತು, ಯಾವತ್ತು ಇವತ್ತು ಬರಬೇಕಾಗಿತ್ತು. ಸರ್, ನಾನು ಬರಲಿಲ್ಲ ಅಂತ ಹೇಳಿದ್ರೆ ನನ್ನ ಪರವಾಗಿ ನೀವು ಕೊಟ್ಟರು ಕೂಡ ನಾನೇ ಕೊಟ್ಟಂಗೆ ಅಂತ ಹೇಳ್ಬಿಟ್ಟು ಭಾವಿಸಿ, ಯಾಕಂತ ಹೇಳಿದ್ರೆ ನನಗೆ ಅಂಗಡಿ ಕ್ಲೋಸ್ ಮಾಡಬೇಕಾಗುತ್ತೆ, ಎರಡು ಅಂಗಡಿಗಳಿದೆ, ಆ ಬಂಗಾರದ ಅಂಗಡಿಗಳು, ಅದನ್ನು ಕ್ಲೋಸ್ ಮಾಡಿದ್ದೀನಿ ಅಂತ ಹೇಳಿದ್ರೆ ನನ್ನ ವ್ಯಾಪಾರ ಇದಾಗುತ್ತೆ ಅಂತ ಹೇಳ್ಬಿಟ್ಟು ಅವರು ಲಾಸ್ಟ್ ಇಯರ್ ಬಂದಿರಲಿಲ್ಲ. ಅವ್ರು ಬರ್ಲಿಲ್ಲ ಅಂದ್ರೂ ಕೂಡ ಅವರು ದೊಡ್ಡ ಗುಣನ ನಾವು ಈ ಸಭೆಯ ಮೂಲಕ ನಿಮ್ಮೆಲ್ಲರಿಗೂ ತಿಳ್ಕೊಡ್ತಕ್ಕಂಥ ಒಂದು ಗುರುತರ ಜವಾಬ್ದಾರಿ ಇದೆ. ಮಣಿ ಸರ್ ಅವರೇ, ಗಣೇಶ್ ಅವರೇ ಮತ್ತೆ ಕಾರ್ತಿಕ್ ಅವರೇ, ನಿಮ್ಮ ಈ ಆರ್ಥಿಕ ಸಹಾಯ ನಮ್ಮ ಮಕ್ಕಳಿಗೆ ನಿರಂತರವಾಗಿ ನಡೆಯಲಿ. ಸಮಾಜಮುಖವಾಗಿ ನಿಮಗೂ ಒಂದು ದೇವರು ಇಂಥ ಒಂದು ನಾಲ್ಕು ಸತ್ಕಾರ್ಯಗಳನ್ನು ಮಾಡುವಂತ ಬಲಪಡಿಸಿ ನಿಮ್ಮ ಆರ್ಥಿಕ ಅಭಿವೃದ್ಧಿ ಮತ್ತೆ ನಿಮ್ಮ ಇದಾಗಲಿ ಅಂತ ಹೇಳ್ಬಿಟ್ಟು ನಮ್ಮ ಶಾಲೆಯ ಪರವಾಗಿ, ನಮ್ಮ ಊರಿನ ಪರವಾಗಿ ಕೂಡ ನಿಮಗೂ ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ. ವಿಶೇಷವಾಗಿ ಇವತ್ತು ಈ ಸಭೆಗೆ ಮತ್ತೊಂದು ಮೆರುಗು ತರ್ತಕ್ಕಂಥ ವಿಷಯ ಏನು ಅಂತ ಹೇಳಿದ್ರೆ, ನಿಮ್ಗೆಲ್ರಿಗೂ ಗೊತ್ತಿರ್ಬೋದು, 1962ರಲ್ಲಿ ಒಂದು ಹೆಂಚಿನ ಮನೆಗಳು ಮತ್ತೆ ಮರದ ಕೆಳಗಡೆ ಒಂದು ನಡೀತಕ್ಕಂಥ ಒಂದು ವಿದ್ಯಾಸಂಸ್ಥೆ SVV rural education ಸೊಸೈಟಿಯ ವತಿಯಿಂದ ನಡೆಸ್ತಕ್ಕಂಥ SVV ಪ್ರೌಢಶಾಲೆ, ಶ್ರೀ ವರಸಿದ್ಧಿ ವಿನಾಯಕ ಪ್ರೌಢಶಾಲೆ. ಆವಾಗ ಬಸ್ ಸ್ಟ್ಯಾಂಡ್ ಪಕ್ಕದಲ್ಲೇ ಒಂದು ಚಿಕ್ಕ ಜಾಗದಲ್ಲಿ ಹೆಂಚಿನ ಮನೆಗಳ ಕಿಟಕಿ ಕೂಡ ಇರಲಿಲ್ಲ, ಕಲ್ಚಪ್ಪಟಿ ಇರ್ತಾ ಇತ್ತು. ಕಲ್ಚಪ್ಪಟಿ ಮಾಡಿದ್ರೆ ಈ ರಿಪೀಟ್ಗಳಾಕಿ, ಇದು ವುಡನ್ ರಿಪೀಟ್ಗಳಾಕ್ಬಿಟ್ಟು ಒಂದು ಹೆಂಚಿನ ಮನೆಗಳಿದ್ವು. ಆ ಹೆಂಚಿನ ಮನೆಗಳೆಲ್ಲ ಕೂಡ ಒಳ್ಳೆ ವಿದ್ಯಾಭ್ಯಾಸ ಕೊಡ್ತಕ್ಕಂಥ ಒಂದು ವಿದ್ಯಾಸಂಸ್ಥೆ ನಮ್ದಾಗಿತ್ತು. ನಮ್ದು ನ್ಯಾಷನಲ್ ಹೈವೇ ಪಕ್ಕದಲ್ಲೇ ಇದ್ದಿದ್ದಂತ ಒಂದು ಸ್ಕೂಲ್ ಅದು. ಆ ಹೆಂಚಿನ ಮನೆಗಳಿದ್ದಂತ ಒಂದು ಸ್ಕೂಲ್ ಏನಾಯ್ತು ಅಂತ ಹೇಳಿದ್ರೆ, 38 ಜನ ಸ್ಟ್ರೆಂತ್ ಇದ್ರು. ಏನು 62, 63ರಲ್ಲಿ ಈ ಭಾಗದಲ್ಲಿ ಈ ಹೈಸ್ಕೂಲ್ ಅನ್ನು ಓಪನ್ ಮಾಡಬೇಕು, ಮುಳಬಾಗಿಲು ಹೋಗ್ತಾ ಇದ್ದಾರೆ, 7ನೇ ಕ್ಲಾಸ್ಗೆ ನಿಂತೋಗ್ತಾ ಇದ್ದಾರೆ ಅಂದಾಗ 62ರಲ್ಲಿ ಮಾತಾಗ 38 ಜನ ಸ್ಟ್ರೆಂತ್ ಇತ್ತು. 80ನೇ ಇಸ್ವಿಗೆ ಬಂದಾಗ ಅದೇನಾಯ್ತು ಅಂತ ಹೇಳಿದ್ರೆ, ಒಂದು 500 ಜನ ಸ್ಟ್ರೆಂತ್ ಆದ್ರು ನಮ್ಮ SLC ಮಕ್ಕಳಿಗೆಲ್ಲ ಕೂಡ. ರೋಡ್ ಪಕ್ಕದಲ್ಲೇ ಇದ್ದಿದ್ದರಿಂದ ಆಕ್ಸಿಡೆಂಟ್ಗಳಾಗೋದು ಇಂಥವೆಲ್ಲ ಕೂಡ ಮನ್ಗಂಡಾಗ ನಮ್ಮ ಊರಿನ ದಿವಂಗತ RI Krishna Shetty ಅವರು 1962ರಲ್ಲೇ ಇಲ್ಲಿಂದ ಬೆಂಗಳೂರಿಗೆ ಹೋಗಿ ಅಲ್ಲಿ ಒಂದು ಕೈಗಾರಿಕೋದ್ಯಮಿಗಳಾಗಿ ಇಂಡಸ್ಟ್ರಿಗಳೆಲ್ಲ ನಡೆಸ್ಕೊಂಡು ತುಂಬಾ ಹೆಸರು ಮಾಡಿ ತುಂಬಾ ಹಣವಂತರು ಆಗಿದ್ರು, ಸ್ಥಿತಿವಂತರು ಆಗಿದ್ರು. ಅವರು ತುಂಬಾ ಅನುಕೂಲವಾಗಿದ್ರು ಮತ್ತೆ ಸಾಮಾಜಿಕ ಕಳಕಳಿ ಇರ್ತಕ್ಕಂಥ ವ್ಯಕ್ತಿಯಾಗಿದ್ರು. ವಿಶೇಷವಾಗಿ ಅವರು ನಮ್ಮ ಗ್ರಾಮ ಅಂತ ಹೇಳಿದ್ರೆ ಅವ್ರಿಗೆ ಹೆಚ್ಚಿನ ಪ್ರೀತಿ ಇತ್ತು. ಆ ಹೆಚ್ಚಿನ ಪ್ರೀತಿ ಯಾವ ರೀತಿ ಇತ್ತು ಅಂತ ಹೇಳಿದ್ರೆ, ಇವತ್ತು ನಾವೇನು ಗಣೇಶನ ದೇವಸ್ಥಾನವನ್ನು ನೋಡ್ತಾ ಇದ್ದೀವೋ ಆ ಗಣೇಶನ ದೇವಸ್ಥಾನ ಎಷ್ಟಿತ್ತು ಅಂತ ಹೇಳಿದ್ರೆ ಒಂದೇ ಒಂದು ಗರ್ಭಗುಡಿ ಮಾತ್ರ ಇತ್ತು. ಇದನ್ನ ನೋಡಿ ಅವರು ಇಲ್ಲ ಗಣೇಶನ ಒಂದು ದೇವಸ್ಥಾನ ಕಟ್ಟಬೇಕು ಅಂತ ಹೇಳ್ಬಿಟ್ಟು ಇವತ್ತು ಇರ್ತಕ್ಕಂಥ ಒಂದು ಗಣೇಶನ ದೇವಸ್ಥಾನ ಕೂಡ ದಾನದ ರೂಪವಾಗಿ ಕಟ್ಟಿಕೊಟ್ಟಿರ್ತಕ್ಕಂಥ ಪುಣ್ಯಾತ್ಮ ಕೃಷ್ಣ ಶೆಟ್ಟಿ ಅವರು. ಅವರು ಇವತ್ತು ನಮ್ಮ ಮುಂದೆ ಇಲ್ಲ. ಅವರು ಈ ವಿನಾಯಕನ ದೇವಸ್ಥಾನವನ್ನು ಕಟ್ಕೊಟ್ಟು ಅವರ ಇದರಲ್ಲೇ ಕೂಡ FDಗಳು ಕೂಡ ಹಾಕಿದ್ರು ಅಂತ ಹೇಳ್ಬಿಟ್ಟು ನಾನು ಇವತ್ತು ಅವ್ರ ಮಗ ಹೇಳಿದ್ದು, ಅದಕ್ಕೆ ಮುಂಚೆ ನನಗೆ ಗೊತ್ತಿರಲಿಲ್ಲ, FD ಕೂಡ ಇಟ್ಟಿದ್ರು, ಈ ದೇವಸ್ಥಾನ ಸುಸೂತ್ರವಾಗಿ ನಡೀಬೇಕು ಅಂತ ಹೇಳ್ಬಿಟ್ಟು. ಆ ರೀತಿ ನಿಮ್ಗೆಲ್ರಿಗೂ ಗೊತ್ತಿರ್ಬೋದು, ನಮ್ಮ ಕೃಷ್ಣಪ್ಪ ಅವರು ಇವ್ರ ತಂದೆಯವರು ಕಟ್ಟಿಸ್ಕೊಟ್ಟಿರ್ತಕ್ಕಂಥ ದೇವಸ್ಥಾನದಲ್ಲಿ ಎಷ್ಟು ವಿಜೃಂಭಣೆಯಿಂದ ಈ ಗಣೇಶನ ಹಬ್ಬನ ಮಾಡ್ತಾ ಇದ್ರು 30-40 ದಿವಸ ಅಂತ ಹೇಳ್ಬಿಟ್ಟು. ಅವರು ನಮ್ಮ ಕಣ್ಮುಂದೆ ಇಲ್ಲ ಇವಾಗ. ಅದಿಲ್ದಿರ ಇದ್ರು ಕೂಡ ನಮ್ದು 68ನೇ ವಾರ್ಷಿಕೋತ್ಸವ ಇವತ್ತು ದೇವಸ್ಥಾನದಲ್ಲಿ ಎಲ್ಲರೂ ಕೂಡ ನಡೀತಾ ಇದೆ ಅಂತ ಹೇಳಿದ್ರೆ, ಅವ್ರು ಕಟ್ಟಿರ್ತಕ್ಕಂಥ ಒಂದು ದೇವಸ್ಥಾನ ಇದಕ್ಕೆಲ್ಲ ಕೂಡ ಕಾರಣ ಆಗಿದೆ ಅಂತ ಹೇಳ್ಬಿಟ್ಟು ನಮ್ಮ ಊರಿನ ಪರವಾಗಿ ನಾನು ಅವ್ರಿಗೂ ಕೂಡ ಧನ್ಯವಾದಗಳು ಹೇಳ್ತೀನಿ. ಇದಾದ್ಮೇಲೆ ಈ ಹೈಸ್ಕೂಲಲ್ಲಿ 500 ಜನ ಮಕ್ಕಳಾದ್ರು 80ನೇ ಇಸ್ವಿಯಲ್ಲಿ ಇಲ್ಲಿ ರೋಡ್ಗಳಾಗ್ತಾ ಇರುತ್ತೆ, ಆಕ್ಸಿಡೆಂಟ್ಗಳಾಗ್ತಾ ಇರುತ್ತೆ, ಮಕ್ಕಳು ಓಡಾಡ್ತಾ ಇರ್ತಾರೆ. ಮತ್ತೆ ಸ್ಟ್ರೆಂತ್ ಜಾಸ್ತಿ ಆಗಿರೋದ್ರಿಂದ ಚಿಕ್ಕ ಜಾಗ ನಮ್ಗೆ ಸಾಕಾಗೋದಿಲ್ಲ ಅಂತ ಹೇಳಿದಾಗ ಸಹೃದಯಿಗಳಾದ ಅವ್ರ ತಂದೆಯವರು ಕೃಷ್ಣ ಶೆಟ್ಟಿ ಅವರು 83ನೇ ಇಸ್ವಿಯಲ್ಲಿ ಈ ಜಾಗ ಇವತ್ತು ನೀವೇನ್ ನೋಡ್ತಾ ಇದ್ದೀರೋ ಈ ಜಾಗಕ್ಕೆ ಸಂಪೂರ್ಣವಾದಂತ ಒಂದು ಹಣವನ್ನ ಕೊಟ್ಟು ಅವ್ರ ಹೆಸರಿಗೆ ರಿಜಿಸ್ಟರ್ ಮಾಡ್ಕೊಬೋದಾಗಿತ್ತು. ಅವ್ರು ಆ ತರ ಮಾಡಿಲ್ಲ. ನನ್ನ ಹೆಸರಿಗೆ ರಿಜಿಸ್ಟರ್ ಮಾಡಬೇಡಿ ಅಪ್ಪ, ನಾನು ಇದನ್ನು ಸಮಾಜಮುಖವಾಗಿ ಮಾಡ್ತಾ ಇದ್ದೀನಿ, ಜನಗಳಿಗೆ ವಿದ್ಯಾಭ್ಯಾಸ ಕೊಡಬೇಕು ಅಂತ ಹೇಳ್ಬಿಟ್ಟು ಮಾಡ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು Shri Varasiddhi Vinayaka rural education society ಅಂತ ಹೇಳ್ಬಿಟ್ಟು ನೀವೇ ಮಾಲೀಕರಾಗಿರಿ ಅಂತ ಹೇಳ್ಬಿಟ್ಟು ಅವ್ರ ಹೆಸರಿಗೆ ರಿಜಿಸ್ಟರ್ ಮಾಡ್ಕೊಟ್ಟಿದ್ದಾರೆ. ಬಟ್ ಅದರಲ್ಲಿ ಇರ್ತಕ್ಕಂಥ ಒಂದು ಏನು ಪ್ರೈಸ್ ಹಣ ಏನಿದೆಯೋ ಅದನ್ನೆಲ್ಲ ಕೂಡ ಸಂಪೂರ್ಣವಾಗಿ ಕೃಷ್ಣ ಶೆಟ್ಟಿ ಅವರೇ ಭರಿಸಿ ಈ ರೀತಿಯನ್ನ ಪರೋಕ್ಷವಾಗಿ ನಮ್ಗೆ ದಾನವಾಗಿ ನೀಡಿರ್ತಕ್ಕಂಥ ಒಂದು ಉನ್ನತವಾದಂತಹ ವ್ಯಕ್ತಿ. ಯಾಕಂತ ಹೇಳಿದ್ರೆ ಊರಿನ ಬೇರು ಅಂತ ಹೇಳಿದ್ರೆ ನಾನು ಇಲ್ಲಿ ಹುಟ್ಟಿದ್ದೆ, ಬೆಂಗಳೂರಿಗೆ ಹೋಗ್ಬಿಟ್ಟಿದ್ದೀನಿ 60ನೇ ಇಸ್ವಿಯಲ್ಲಿ, ನನ್ಗೇನು ಬೇಕಾಗಿಲ್ಲ ಅಂತ ಹೇಳ್ಬಿಟ್ಟು ಇರ್ಲಿಲ್ಲ. ಈ ಊರಲ್ಲಿ ವಿದ್ಯಾಭ್ಯಾಸ ಮತ್ತೆ ಆಕ್ಸಿಡೆಂಟ್ಗಳು, ಸ್ಟ್ರೆಂತ್, ಜಾಗ ಕಡಿಮೆ ಇದೆ ಅಂತ ಹೇಳಿದಾಗ ಒಂದು ದಾನದ ರೂಪ ಬಿಟ್ಟಿದ್ರು. ಕೆಲವೊಂದು ವಿಷಯಗಳಲ್ಲಿ ಕೂಡ ನಮ್ಮ ಶಾಲೆಯ ಆಡಳಿತ ಮಂಡಳಿ ಹಿರಿಯ ಸದಸ್ಯರು ಮೊದಲಿರ್ತಕ್ಕಂಥವ್ರು ಎಲ್ಲ ಕೂಡ ಕೃಷ್ಣ ಶೆಟ್ಟಿ ಅವರು ಫ್ಯಾಮಿಲಿ ಅವ್ರನ್ನ ಯಾವತ್ತೇ ಆಗಲಿ ಶಾಲೆ ಹತ್ರ ಕಳಿಸಿ ಯಾವುದೋ ಒಂದು ಇದು ಮಾಡಿರ್ಲಿಲ್ಲ. ನಾವು ಈ ಕೆಲವೊಂದು ವಿಷಯಗಳು ಬಂದಾಗ ಯಾರ್ದೋ ಇನ್ನೊಂದು ಇನ್ನೊಂದು ಅಂತ ಬಂದಾಗ ನಾವು ಒಂದು ಸತತವಾಗಿ ನಮಗೂ ಒಂದು ಹೃದಯ ತಟ್ಟು ಅವ್ರನ್ನ ಹೋಗಿ ನಾವು ಇದು ಮಾಡಿದ್ವಿ. ಮಾಡಿದ್ಮೇಲೆ ಗೋಪಿನಾಥ್ ಸರ್ ಅಂತ ಹೇಳ್ಬಿಟ್ಟು ಅವ್ರ ಮಗ ಅವ್ರು ಬಂದಿದ್ದಾರೆ. ಮಗ ಬಂದ್ಮೇಲೆ ಅವ್ರಿಗೆಲ್ಲ ಕೂಡ ನಮಗೊಂದು ಟ್ರಾನ್ಸ್ಪರೆನ್ಸಿ ಇರಬೇಕು ಅಂತ ಹೇಳಿದ್ರೆ, ಪಾರದರ್ಶಕತೆ ಇರಬೇಕು ಅಂತ ಹೇಳ್ಬಿಟ್ಟು ಅವ್ರಿಗೆಲ್ಲ ಕೂಡ ನಾವೆಲ್ಲ ಕೂಡ ಅಚ್ಚುಕಟ್ಟಾಗಿ ಲೆಕ್ಕಗಳೆಲ್ಲ ಕೂಡ ತೋರಿಸಿದೀವಿ, ಏನ್ ಮಾಡ್ತಾ ಇದ್ದೀವಿ. ಯಾಕಂತ ಹೇಳಿದ್ರೆ ಸರ್, ಒಂದೇ ಒಂದೆರಡು ಮಾತುಗಳನ್ನ ನಾನು ಈ ಸಮವಸ್ತ್ರಗಳು ನೀಡೋ ಒಂದು ಇದರಲ್ಲೂ ಕೂಡ ಶಿಕ್ಷಣದ ಬಗ್ಗೆ ಬಂದಾಗ ಒಂದೆರಡು ಮಾತುಗಳನ್ನ ನಾನು ಹೇಳ್ಬೇಕಾಗತ್ತೆ. ಅದನ್ನ ನಾನು ನಾನು ಅನ್ನೋದನ್ನ ನಾನು ಹೇಳ್ಬಾರ್ದು ಅಂತ ಸತತವಾಗಿ ಎಷ್ಟು ಹೇಳಿದ್ರು ಕೂಡ ಅದಕ್ಕೆ ಬೇರೆ ರೀತಿ ಒಂದು ವಾಕ್ಯಗಳು ಬರ್ತದೆ ಅನ್ನೋದನ್ನು ನಾನು ಮನಗಂಡು ಹೇಳ್ತಾ ಇದ್ದೀನಿ. ಯಾಕಂತ ಹೇಳಿದ್ರೆ ನಾನು ಹೇಳ್ತಾ ಇರೋದೆಲ್ಲ ಕೂಡ ಸತ್ಯನೇ ಮತ್ತೆ ನಿಜ ಕೂಡ. ಅದು ಏನು ಅಂತ ಹೇಳಿದ್ರೆ, 2023ರಲ್ಲಿ ಅನಿವಾರ್ಯವಾಗಿ ನಾನು ಇಲ್ಲಿ ಪ್ರೆಸಿಡೆಂಟ್ ಆಗ್ಬೇಕಾಗಿ ಬಂತು. 2023ರವರೆಗೂ ನಾನು ಇಲ್ಲೇನು ಪ್ರೆಸಿಡೆಂಟ್ ಆಗಿದ್ದಿಲ್ಲ. ಪ್ರೆಸಿಡೆಂಟ್ ಆಗೋಕ್ಕೂ ಮುಂಚೆ ನಮ್ಮ ತಾಯಿಯವರು ತೀರ್ಕೊಂಡ್ಬಿಟ್ಟಿದ್ರು. ನಮ್ಮ ಗ್ರಾಮದ ಹಿರಿಯರು ಕೋದಂಡ ಅಂತ ಹೇಳ್ಬಿಟ್ಟು ನಮ್ಮ ಮನೆಗೆ ಬಂದ್ಬಿಟ್ಟು, ಮಿಡ್ಲ್ ಸ್ಕೂಲಲ್ಲಿ ಒಂದು ಬಿಲ್ಡಿಂಗ್ ಏನು ಇಲ್ಲ, ಆ ಮಿಡ್ಲ್ ಸ್ಕೂಲ್ ಬಿಲ್ಡಿಂಗು ಈ ತರ ಇರೋದ್ರಿಂದ ಏನಾದ್ರು ಇದು ಮಾಡ್ಬೇಕು ಅಂತ ಹೇಳಿದ್ರೆ ಕೋದಂಡ ನಾನು ಒಂದು ಮಾತು ಕೊಟ್ಟೆ ಅವತ್ತು. ಇವತ್ತು ನಮ್ಮ ತಾಯಿಯವರು ಇಲ್ಲ, ನಮ್ಮ ತಾಯಿ ಹೆಸರಲ್ಲಿ ಒಂದು ರೂಮ್ ಕಟ್ಸ್ಕೊಡ್ತೀನಿ ಅಂತ ಹೇಳಿದ್ರೆ, ಕೋದಂಡ ನನಗೆ ಒಂದು ರೂಮ್ ಎಲ್ಲ ಚೆನ್ನಾಗಿದೆ, ಒಂದ್ ಎರಡು ರೂಮ್ ಕಟ್ಸ್ಕೊಡು ಅಂತ ಹೇಳ್ಬಿಟ್ಟು ನನ್ಗೆ ಹೇಳಿದ್ರು. ಆಯ್ತು, ನಾನು ಎರಡು ರೂಮ್ ಕಟ್ಸ್ಕೊಡ್ತೀನಿ ಅಂತ ಹೇಳಿದ್ರೆ, ಅಲ್ಲಿ ಬಂದು ನೋಡಿದಾಗ ಹೆಡ್ ಮಾಸ್ಟರ್ ನಮ್ಮ ಮನೆಗೆ ಬಂದಿದ್ರು. ಬಂದು ನೋಡಿದಾಗ ಇದಿತ್ತು, ಯಾವ್ದೋ ಕಾರಣಗಳು ಗೊತ್ತಿಲ್ಲ. ಈ ಮೊದಲು SP ಆಗಿದ್ರು ಇಲ್ಲಿ ದೇವರಾಜ್ ಅಂತ ಹೇಳ್ಬಿಟ್ಟು, ಅವ್ರು ನನಗೆ ತುಂಬಾ ಪರಿಚಯದವರು, ನನ್ನ ಫ್ರೆಂಡು ಅಂತ ಹೇಳ್ಬಾರ್ದು, ಯಾಕಂತ ಹೇಳಿದ್ರೆ ಅವ್ರು ಉನ್ನತವಾದಂಥ ಸ್ಥಾನದಲ್ಲಿರೋರು. ಅವ್ರು ನನಗೊಂದು ಪ್ರೇರಣೆ ಕೊಟ್ಟರು, ಶೇಷಾದ್ರಿ 2 ರೂಮ್ ಕಟ್ಟಿದ್ರೆ ಹೆಂಗೆ ಒಂದು 10 ರೂಮ್ ಕಟ್ಸ್ಕೊಡೋದು ಏನಾದ್ರು ಮಾಡು ಅಂತ ಹೇಳ್ಬಿಟ್ಟು. ಅವರು ನಾನು ಸಹಾಯ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಒಂದು ರೋಟರಿ ಸಂಸ್ಥೆ ಇದು ಅಂತ ಒಂದು ಇದನ್ನು ಮಾಡಿದ್ರು. ಕಾಕ ಅಂತ ಹೇಳುವಾಗ ಏನು ಅಂತ ಹೇಳಿದ್ರೆ, ಒಂದು ಸಮಯ ಸಂದರ್ಭ ಬಂದಾಗ ದೇವರು ಅನ್ನೋರು ಒಬ್ರು ಇರ್ತಾರೆ, ನಾನಾ ರೂಪದಲ್ಲಿ ದೇವರು ಬಂದು ಎಲ್ಲರನ್ನೂ ಕಾಪಾಡ್ತಾರೆ ಅನ್ನೋದು ಒಂದು ನಿದರ್ಶನ ಏನು ಅಂತ ಹೇಳಿದ್ರೆ, ಈ ನಮ್ಮ SVV rural education ಸೊಸೈಟಿಯಲ್ಲಿ ರವೀಂದ್ರ ಸರ್ ಅಂತ ಹೇಳ್ಬಿಟ್ಟು ಸೈನ್ಸ್ ಟೀಚರ್ ಒಬ್ಬರಿದ್ರು, ಅವ್ರು ಮುಳಬಾಗ್ಲವರು. ಅವ್ರು ನನಗೆ ಗೊತ್ತಿರಲಿಲ್ಲ, ಬೆಂಗಳೂರಲ್ಲಿ ಅವ್ರು ಕೆಲಸ ಮಾಡಿಬಿಟ್ಟು ಇಲ್ಲಿ ಟ್ರಾನ್ಸ್ಫರ್ ಮಾಡ್ಕೊಂಡ್ ಬಂದಿದ್ರು. ಬೆಂಗಳೂರಲ್ಲಿ ಇರ್ಬೇಕು ಅಂತ ಹೇಳಿದ್ರೆ ಅವ್ರು ಇಂದಿರಾನಗರ ರೋಟರಿ ಸಂಸ್ಥೆಯಲ್ಲಿ ಸುಮಾರು ವರ್ಷಗಳಿಂದ ಒಂದು ಗವರ್ನರ್ ಅನ್ನೋ ಒಂದು ಪದವಿನ ಅವರು ಪಡ್ಕೊಂಡು ತುಂಬಾ ಸೇವೆಗಳನ್ನು ಮಾಡಿರ್ತಕ್ಕಂಥವ್ರು. ಅವರು ನಮ್ಗೇನ್ ಹೇಳಿದ್ರು ಅಂತ ಹೇಳಿದ್ರೆ, ನನಗೆ ರೋಟರಿ ಗೊತ್ತು, ನಾನೇನಾದ್ರು ಮಾಡ್ತೀನಿ ಅಂತ ಹೇಳ್ಬಿಟ್ಟು ಅವ್ರು ಬಂದಾಗ ಎಲ್ಲಾ ಕೆಲಸಗಳು ಸುಸೂತ್ರವಾಗಿ ಎಲ್ಲ ಕೂಡ ನಡ್ಕೊಂಡ್ ಬಂದ್ಬಿಟ್ಟು ಎಲ್ಲ ಕೂಡ. ಆ ರೀತಿಯಲ್ಲಿ ಒಂದು ಇವತ್ತೇನು ನಾವು ಆ ಬಿಲ್ಡಿಂಗ್ ನೋಡ್ತಾ ಇದ್ವಿ, ಆ ಬಿಲ್ಡಿಂಗ್ ಅನ್ನು ಕಟ್ಸ್ಕೊಟ್ವಿ 2023ರಲ್ಲಿ. ಅದಾದ್ಮೇಲೆ ನಾನು ಇಲ್ಲಿ ಪ್ರೆಸಿಡೆಂಟ್ ಆಗಿದ್ದೆ. ಯಾಕಂತ ಹೇಳಿದ್ರೆ ಎಲ್ಲರಿಗೂ ನಾನು ಆ ಮಿಡ್ಲ್ ಸ್ಕೂಲ್ ಬಗ್ಗೆ ಒಂದು ಇದು ಮಾಡ್ಕೊಬೇಕು ಅಂತ ಒಂದು ಬಂದೆ. ಅಲ್ಲೊಂದು ಬಿಲ್ಡಿಂಗು ಆಯ್ತು, ಇವಾಗ ಅಲ್ಲಿ ತುಂಬಾ ಅಚ್ಚುಕಟ್ಟಾಗಿ ನಡೀತಾ ಇದೆ. ಇಲ್ಲಿಗೆ ಬಂದಾಗ ಏನಾಗಿತ್ತು ಅಂತ ಹೇಳಿದ್ರೆ, ವಿಶೇಷವಾಗಿ SLC ಇರ್ತಕ್ಕಂಥ ಮಕ್ಕಳು ಇವಾಗ ಎಲ್ಲ ಕೂಡ ನೀವೆಲ್ಲ ಕೂಡ ಮನ್ಗಂಡ್ಬೇಕು. 2023ರಲ್ಲಿ ಬಂದಾಗ ನಮ್ಮಲ್ಲಿ ಇಬ್ಬರೇ ಇಬ್ಬರು ಶಿಕ್ಷಕರಿದ್ರು. ಸರ್ಕಾರದ ಕೆಲವೊಂದು ಸುತ್ತೋಲೆಗಳು ಮತ್ತೆ ಆದೇಶಗಳ ಪ್ರಕಾರ 2015 ಆದ್ಮೇಲೆ ಟೀಚರ್ಸ್ ಯಾರ್ಯಾರು ನಿವೃತ್ತಿ ಹೊಂದಿರ್ತಾರೋ ಅವು ಯಾವುದು ಕೂಡ ಆಡಳಿತ ಮಂಡಳಿಯವರು ನೇಮಕಾತಿ ಮಾಡ್ಕೋಬಾರ್ದು ಅಂತ ಹೇಳ್ಬಿಟ್ಟು ಒಂದು ರೂಲ್ಸ್ ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ಇವ್ರೇನ್ ಮಾಡಿದ್ರು ಅಂತ ಹೇಳಿದ್ರೆ, ಯಾವ್ದು ಅಪಾಯಿಂಟ್ಮೆಂಟ್ ಮಾಡ್ಕೊಂಡಿರ್ಲಿಲ್ಲ. ಇಬ್ಬರೇ ಇಬ್ರು ಟೀಚರ್ಗಳಿದ್ದಾಗ ಈ ಶಾಲೆ ಯಾವ ರೀತಿ ನಡೆಯುತ್ತೆ ಅಂತ ಹೇಳ್ಬಿಟ್ಟು ನಾನು ಒಂದು ಸ್ವಲ್ಪ ಕಳವಳಿ ಪಟ್ಟು, ಅದಾದ್ಮೇಲೆ ನಾನು ಸ್ವಲ್ಪ ಇನ್ನು 4 ಜನ ಟೀಚರ್ಸ್ ಇಲ್ಲಿ ಮಾಡಲೇಬೇಕು ಅಂತ ಹೇಳ್ಬಿಟ್ಟು ಅತಿಥಿ ಟೀಚರ್ಸ್ ಅನ್ನ ಕರೆದು ಅವ್ರಿಗೆ 10,000 ರೂಪಾಯಿ ಫೀಸ್ಗಳು ಕೊಟ್ಕೊಂಡು ಅದು ಸ್ಯಾಲ್ರಿ ಕೊಟ್ಟು ಯಾವುದೇ ಶಿಕ್ಷಕ ಕೊರತೆ ಇಲ್ಲದೆ 2023-24ನ ಒಂದು ಶೈಕ್ಷಣಿಕ ವರ್ಷವನ್ನು ನಾನು ಪೂರೈಕೆ ಮಾಡಿದ್ದೇನೆ. ಅದಾದ್ಮೇಲೆ ಲಾಸ್ಟ್ ಟೈಮ್ ಒಂದೆರಡು ಅಪಾಯಿಂಟ್ಮೆಂಟ್ಗಳಾಯ್ತು. ಅದೇ ಇನ್ನ ಬೇರೆ ಟೀಚರ್ಗೂ ಕೂಡ ಸಂಬಳ ನಮ್ಮ ಕೈಯಿಂದ ಕೊಟ್ಟು ಅದನ್ನೆಲ್ಲ ಕೂಡ ಮಾಡ್ಕೊಂಡು ಎಲ್ಲ ಕೂಡ ಬಂದಿದ್ದೀವಿ, ಯೂನಿಫಾರ್ಮ್ ಮಾಡಿಕೊಂಡು ಕೂಡ ಬಂದಿದ್ದೀವಿ. ಈ ಸಂಸ್ಥೆಯಲ್ಲಿ ಯಾವ್ದು 2023ರಿಂದ ಯಾವ್ದು ನಡೀತು ಅಂತ ಹೇಳಿದ್ರೆ, ಹೈಸ್ಕೂಲ್ ಮಕ್ಕಳಿಗೆ ಇವಾಗ ನಾವೇನ್ ಕೊಡ್ತಾ ಇದ್ದೀವೋ ಈ ಹೈಸ್ಕೂಲ್ ಮಕ್ಕಳಿಗೆ ಈ ಸಂಸ್ಥೆಯಿಂದ ಸತತವಾಗಿ 62ನೇ ಇಸ್ವಿಯಿಂದ ಈವರೆಗೂ ಕೂಡ ಯಾವುದೇ ರೀತಿಯಲ್ಲಿ ನ್ಯೂನತೆಗಳನ್ನು ಈ ಶಾಲೆಯಲ್ಲಿ ನಾವು ಯಾವತ್ತೂ ಕೂಡ ಮಾಡಿರ್ಲಿಲ್ಲ. ಅದನ್ನ ಯಾರು ಕೂಡ ನೀವು ಬೇಕಾದ್ರೆ ಪಾರದರ್ಶಕ ಅದನ್ನೆಲ್ಲ ಕೂಡ ನೋಡ್ಕೊಬೋದು. ಇವತ್ತು ಯಾವ ರೀತಿ ಒಂದು ಅಪವಾದ ಅಂತ ಬಂತು ಅಂತ ಹೇಳಿದ್ರೆ, ಆ ಅಪವಾದಗಳಿಗೆಲ್ಲ ಕೂಡ ಒಂದು ನಾವು ಕಾರಣೀಭೂತರಾಗಿರ್ಬೇಕು ಅಂತ ಹೇಳಿದ್ರೆ ಯಾರ್ದೋ ಇದು ಅಂತ ಹೇಳ್ಬಿಟ್ಟು ಅದಕ್ಕೂ ಕೂಡ ನಾವು ದಾನಿಗಳ ರೂಪದಲ್ಲಿ ಅವ್ರ ತಂದೆಯವರು ಮಾಡಿರ್ತಕ್ಕಂಥ ಸೇವೆಯನ್ನು ಅವ್ರಿಗೆ ಹೇಳಿ, ಶಾಲೆ ಯಾವ ರೀತಿ ನಡೀತಾ ಇದೆ ಅಂತ ಹೇಳ್ಬಿಟ್ಟು ಅವ್ರಿಗೆ ವಿವರಣೆ ಕೊಟ್ಟು, ನಾವು ಯಾವ ರೀತಿ ಇದು ಮಾಡ್ತಾ ಇದ್ದೀವಿ ಅಂತ ಹೇಳ್ಬಿಟ್ಟು ಸಂಪೂರ್ಣವಾದಂತಹ ಮಾಹಿತಿಯನ್ನ ಕೊಟ್ಟು ಅವರು ತುಂಬಾ ಸಂತೋಷ ಪಟ್ಟರು. ಏನು ಅಂತ ಹೇಳಿದ್ರೆ, ಸಂಸ್ಥೆ ನಡೀತಾ ಇದೆ, ನಮ್ಮ ತಂದೆಯವರು ಮಾಡಿರ್ತಕ್ಕಂಥ ಒಂದು ಪುಣ್ಯದ ಕಾರ್ಯನ ನೀವು ಮುಂದಕ್ಕೆ ಎತ್ಕೊಂಡು ಹೋಗ್ತಾ ಇದ್ದೀರಿ ಅಂತ ಹೇಳ್ಬಿಟ್ಟು ನಾನು ಈ ಸಭೆಯ ಮೂಲಕ ಅವ್ರಿಗೂ ಹೇಳ್ತಾ ಇದ್ದೀನಿ, ನಮ್ಮ ಗ್ರಾಮಸ್ಥರಿಗೂ ಹೇಳ್ತಾ ಇದ್ದೀನಿ, 62ನೇ ಇಸ್ವಿಯಿಂದ ಏನು ಈ ಸಂಸ್ಥೆ ನಡ್ಕೊಂಡು ಬರ್ತಾ ಇದೆಯೋ, ಈ ಸಂಸ್ಥೆ ಮುಂದೆ ಕೂಡ ಸತತವಾಗಿ ಇನ್ನೂ ತುಂಬಾ ಚೆನ್ನಾಗಿ ಕಾರ್ಯಚಟುವಟಿಕೆಗಳೆಲ್ಲ ಕೂಡ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಅನಿವಾರ್ಯ ಕಾರಣಗಳಿಂದ ಒಂದು ಮೂರು ಕೊಠಡಿಗಳನ್ನ ಬೀಗ ಹಾಕಿ ಇಟ್ಕೊಂಡಿರ್ತಕ್ಕಂಥ ಒಂದು ಪರಿಸ್ಥಿತಿ ಇದೆ. ಬೀಗ ಹಾಕ್ದಿರ ಒಂದು ವಿದ್ಯಾಭ್ಯಾಸ ಕೊಟ್ಟಿದ್ರೆ ಚೆನ್ನಾಗಿರ್ತಾ ಇತ್ತು. ಬಟ್ ಹಿರಿಯ ಅಧಿಕಾರಿಗಳು ನಮ್ಗೆ ಏನ್ ಸೂಚನೆ ಕೊಟ್ಟಿದ್ದಾರೆ, ಅದನ್ನ ಪಾಲನೆ ಮಾಡ್ಬೇಕಾಗಿರೋದು ಶಾಲೆಯ ಆಡಳಿತ ಮಂಡಳಿಯ ಕರ್ತವ್ಯವಾಗಿ ಅದನ್ನ ಮಾಡ್ತಾ ಇದ್ವಿ. ಆ ನಿಟ್ಟಿನಲ್ಲಿ ನಾವು ಇನ್ನೂ ಏನ್ ಕೆಲಸ ಮಾಡಬೇಕು, ಅದನ್ನೆಲ್ಲ ಕೂಡ ನಾವು ಮಾಡಿ ಎಲ್ರಿಗೂ ಒಂದೇ ಒಂದು ವಿಶ್ವಾಸ ನಾವು ಕೊಡೋದಿಷ್ಟೇ, ಈ ಸಂಸ್ಥೆಯಲ್ಲಿ ಎಲ್ಲ ಶಾಲೆಗಳು ತುಂಬಾ ಅಚ್ಚುಕಟ್ಟಾಗಿ ಕಾನೂನುಬದ್ಧವಾಗಿ ನಡೆಯುತ್ತೆ. ನಿಮ್ಮೆಲ್ಲರೂ ಸಹಕಾರ ಇದೇ ತರ ಇರಬೇಕು. ಸರ್, ನೀವೇನು ಇವತ್ತು ಬಂದಿದ್ದೀರೋ, ನೀವು ಬಂದು ಏನು ಫೈಲ್ ಮಾಡಿದ್ದೀರೋ, ಇದೆಲ್ಲ ಕೂಡ ನಾವು ನಿಮ್ಮ ತಂದೆಯವ್ರು ಮಾಡಿರ್ತಕ್ಕಂಥ ಒಂದು ದಾನದಲ್ಲಿ ಏನಿದೆಯೋ ಅದನ್ನೆಲ್ಲ ಕೂಡ ಯಾವುದೇ ನ್ಯೂನ್ಯತೆಗಳಿಲ್ದಿರ ನಾವು ನಡ್ಸ್ಕೊಂಡು ಹೋಗ್ತಾ ಇದ್ದೀವಿ ಅಂತ ಹೇಳ್ಬಿಟ್ಟು ನಾವು ನಿಮ್ಗೆ ಆನ್ಸರ್ಬಲ್ ಆಗಿತ್ತು, ನಿಮ್ಗೆ ಆನ್ಸರ್ ಮಾಡಿದ್ವಿ. ನೀವು ನೋಡಿದ್ದೀರಾ, ನೀವು ಬಂದಿರೋದು ನಮ್ಮ ಗ್ರಾಮದ ಪರವಾಗಿ, ನಮ್ಮ ಸಂಸ್ಥೆಯ ಪರವಾಗಿ, ನಮ್ಮ ವಿದ್ಯಾರ್ಥಿಗಳ ಪರವಾಗಿ, ಪೋಷಕರ ಪರವಾಗಿ, ಮತ್ತೆ ಯಾರಿಲ್ಲಿ ಅಧ್ಯಾಪಕರ ವರ್ಗ ಏನು ಕೆಲಸ ಮಾಡ್ತಾ ಇದ್ದಾರೋ ಅವ್ರು ಕೂಡ ನಿಮ್ಮ ತಂದೆಯವ್ರದ್ದು ಮಾಡಿರ್ತಕ್ಕಂಥ ಒಂದು ಸರ್ಕಾರದ ಫಲಾನುಭವಿಗಳು. ಯಾಕಂತ ಹೇಳಿದ್ರೆ ಒಂದು ಟೀಚರ್ ಆಗಿ ಒಂದು 30 ವರ್ಷಗಳು ಒಂದು ಅವರು ಸಂಬಳ ತಗೊಂಡು ಇದೇನು ಕೆಲಸ ಮಾಡ್ತಾ ಇರ್ತಾರೋ ಆ ಒಂದು ಇದರಲ್ಲೂ ಕೂಡ ನೀವು ದಾನ ಮಾಡ್ತಕ್ಕಂಥ ಒಂದು ಸಂಸ್ಥೆಯ ಒಂದು ಇದರಲ್ಲಿ ಇದಿರತ್ತೆ ಅಂತ ಹೇಳ್ಬಿಟ್ಟು ಅವ್ರ ಪಾತ್ರಗಳನ್ನು ಕೂಡ ನಾನು ಶಿಕ್ಷಕ ಪಾತ್ರ ಕೂಡ ಹೇಳಿ ಇದು ಮಾಡ್ತಾ ಇದ್ದೀನಿ. ನಿಮ್ಮೆಲ್ಲರ ಸಹಕಾರ ಇದೇ ತರ ಇರಲಿ. ನಾವು ಯಾರ ಮೇಲೂ ಯಾವ ರೀತಿಯಿಂದ ಏನು ಮಾತಾಡುವಂತ ಒಂದು ಸನ್ನಿವೇಶದಲ್ಲಿ ಇರ್ಕೂಡ್ದು, ತಲೆ ಬಗ್ಗಿಸಿ ಕೆಲಸ ಮಾಡಬೇಕು. ಒಂದೇ ಒಂದು ನಾನು ಎಲ್ಲರದ್ದು ವಿಚಾರ ಮಾಡೋದು, ವಿನಂತಿ ಮಾಡೋದು ಇಷ್ಟೇ, ಯಾವುದೇ ಆಗಲಿ ದೇವಸ್ಥಾನದ ವಿಷಯದಲ್ಲಿ, ಶಾಲೆ ವಿಷಯದಲ್ಲಿ ನಾವು ರಾಜಕೀಯ ತರುವುದು ಬೇಡ ಅಂತ ಹೇಳ್ಬಿಟ್ಟು ನಾನು ಅದನ್ನು ಪಾಲಿಸ್ತೀನಿ ಅಂತ ಹೇಳ್ಬಿಟ್ಟು ನಿಮ್ಮೆಲ್ರಿಗೂ ನಮಸ್ಕಾರ ಹೇಳಿ ನಾನು ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.